ಹೇ ಗಾಯ್ಸ್, ಹೇಗಿದ್ದೀರಾ? ನೋಡಿ, ಇವತ್ತಿನ ದಿನಗಳಲ್ಲಿ ನಮ್ಮ ಲೈಫ್ ಎಷ್ಟು ಕಾಂಪ್ಲಿಕೇಟೆಡ್ ಆಗಿಬಿಟ್ಟಿದೆ ಅಲ್ವಾ? ಎಕ್ಸಾಮ್ ಟೆನ್ಷನ್ನು, ಕೆರಿಯರ್ ಚಿಂತೆ, ಸೋಶಿಯಲ್ ಮೀಡಿಯಾ ಪ್ರೆಷರು, ಇವೆಲ್ಲದರ ಮಧ್ಯೆ ನಮಗೆ ನಾವೇ ಕಳೆದು ಹೋಗಿದ್ದೀವಿ. ಆದರೆ ಬಾಸ್, ಲೈಫ್ ಅಂದರೆ ಇಷ್ಟೊಂದು ಕಷ್ಟಪಡಬೇಕಾಗಿಲ್ಲ. ಇವತ್ತು ನಾನು ನಿಮ್ಮ ಲೈಫನ್ನು ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಎಂಜಾಯ್ ಮಾಡೋಕ್ಕೆ 10 ಫೈರ್ ಐಡಿಯಾಗಳನ್ನು ಹೇಳ್ತಿದ್ದೀನಿ. ನೀವೇನಾದರೂ ಸ್ಟೂಡೆಂಟ್ ಆಗಿದ್ದರೆ ಅಥವಾ ಲೈಫ್ ಸೆಟಲ್ ಮಾಡೋಕ್ಕೆ ಒದ್ದಾಡ್ತಿರೋ ಯೂತ್ಸ್ ಆಗಿದ್ದರೆ, ಎಂಪ್ಲಾಯ್ಸ್ ಆಗಲಿ ಅನ್ಎಂಪ್ಲಾಯ್ಸ್ ಆಗಲಿ, ಯಾರೇ ಆಗಿದ್ದರೂ ಈ ವಿಡಿಯೋನ ನಿಮಗೆ ಪಕ್ಕಾ ಹೆಲ್ಪ್ ಆಗುತ್ತೆ. ತಪ್ಪದೆ ಕೊನೆವರೆಗೂ ನೋಡಿ. ಬನ್ನಿ ಹಾಗಾದರೆ ಶುರು ಮಾಡೋಣ. ನಿಮ್ಮ ಕೇವಲ 5 5 ನಿಮಿಷನ ಟೈಮ್ ಕೊಟ್ಟು ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಮೊದಲಿಗೆ ಸಿಂಪ್ಲಿಫೈ your stuff. ಹತ್ತಿರ ಇರೋ ವಸ್ತುಗಳನ್ನು ಕಡಿಮೆ ಮಾಡ್ಕೊಳ್ಳಿ. ಯಾವಾಗಲೂ ಸುತ್ತಮುತ್ತ ಅದು ಇದು ಅಂತೇಳಿ ಅಂಟ್ಕೊಂಡಿರಬೇಡಿ. ಎಷ್ಟು ಕಮ್ಮಿ ಇರುತ್ತೋ ಅಷ್ಟು ನೆಮ್ಮದಿ ಇರುತ್ತೆ. ಮನೆ ತುಂಬ ಸಾಮಾನು ತುಂಬಿಕೊಂಡಿದ್ರೆ ಅದನ್ನು ಕ್ಲೀನ್ ಮಾಡೋಕ್ಕೆ ಒಂದು ದೊಡ್ಡ ತಲೆನೋವು ಅನ್ನೋ ಒಂದು ಯಾವಾಗಲೂ ನಿಮ್ಮ ಮೈಂಡಲ್ಲಿ ಬಂದು ಕೂತ್ಕೊಳ್ಳುತ್ತೆ. ಆದರೆ ವರ್ಷದಿಂದ ಹಾಕದೇ ಇರೋ ಬಟ್ಟೆಗಳನ್ನು ಸುಮ್ಮನೆ ಇಟ್ಕೊಳ್ಳೋ ಬದಲು ನಿಮ್ಮ ನಂಬಿಕೆಗೆ ತಕ್ಕಂತೆ ಯಾರಿಗಾದರೂ ಕೊಟ್ಬಿಡಿ ಅಥವಾ ಬೇರೆ ಏನಾದರೂ ಕ್ರಮ ಕೈಗೊಳ್ಳಿ. ಮನೇನೂ ಫ್ರೀ ಆಗುತ್ತೆ, ಮನಸ್ಸು ಫ್ರೀ ಆಗುತ್ತೆ. Next, focus on what you love. ನಿಮಗೆ ನಿಜವಾಗ್ಲೂ ಯಾವುದು ಖುಷಿ ಕೊಡುತ್ತೋ ಆ ವಿಷಯಕ್ಕೆ ಮಾತ್ರ ಟೈಮ್ ಕೊಡಿ. ಬೇಡದ ವಿಷಯಗಳಿಗೆ ತಲೆ ಕೆಡಿಸ್ಕೊಳ್ಳೋದನ್ನು ಬಿಟ್ಬಿಡಿ. ಈಗ ನಿಮಗೆ ಅಡುಗೆ ಮಾಡೋದು ಇಷ್ಟ ಅಂದರೆ ವಾರದಲ್ಲಿ ಒಂದು ದಿನ ಅದಕ್ಕಾಗಿಯೇ ಟೈಮ್ ತೆಗೀರಿ. ಬೇರೆಲ್ಲ ಕೆಲಸ ಸೈಡಿಗೆ ಇರಲಿ. ಪರ್ಫೆಕ್ಟ್ ಆಗಿರಬೇಕು ಅನ್ನೋ ಹಠಾನ ಬಿಡಿ. ಎಲ್ಲ 100ಕ್ಕೆ 100 ಪರ್ಫೆಕ್ಟ್ ಇರಬೇಕು ಅನ್ನೋ ಅಂದ್ಕೋಬೇಡಿ. ಕೆಲಸ ಮುಗಿಸೋದೇ ಒಂದು ದೊಡ್ಡ ಸಾಧನೆ. ಪರ್ಫೆಕ್ಷನ್ ಹಿಂದೆ ಬಿದ್ದರೆ ಸುಮ್ಮನೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ ಅಷ್ಟೇ. ಒಂದು ವಿಡಿಯೋ ಮಾಡುವಾಗ ಎಡಿಟಿಂಗ್ ಅದ್ಭುತವಾಗಿ ಇರಬೇಕು ಅಂತ ದಿನಗಟ್ಟಲೆ ಕೂರೋ ಬದಲು ಇರೋದ್ರಲ್ಲೇ ಚೆನ್ನಾಗಿ ಮಾಡಿ ಅಪ್ಲೋಡ್ ಮಾಡೋದು ಲೇಸಲ್ವಾ? ಅದು ನನಗೂ ಅನ್ವಯಿಸುತ್ತೆ. ಆದ್ದರಿಂದ ಇದೇ ಪಾಯಿಂಟ್ನ ನಾನು ನಿಮಗೂ ಹೇಳ್ತಾ ಇದ್ದೀನಿ. ನಿಮ್ಮನ್ನು ನೀವು ಕೇರ್ ಮಾಡಿ, ಲುಕ್ ಆಫ್ಟರ್ your self. ಮೊದಲು ನಿಮ್ಮ ಬಗ್ಗೆ ಕಾಳಜಿ ಇರಲಿ. ನಿಮ್ಮ ಹತ್ತಿರ ಎನರ್ಜಿ ಇದ್ದರೆ ಮಾತ್ರ ನೀವು ಬೇರೆಯವರಿಗೆ ಹೆಲ್ಪ್ ಮಾಡೋಕ್ಕೆ ಸಾಧ್ಯ. ಮೊಬೈಲ್ ನೋಡೋದು ಬಿಟ್ಟು ರಾತ್ರಿ ಬೇಗ ಮಲಗಿ, ಒಂದು 8 ಗಂಟೆ ನಿದ್ದೆ ಮಾಡಿ ನೋಡಿ, ಮರುದಿನ ಎಷ್ಟು ಫ್ರೆಶ್ ಆಗಿ ಇರ್ತೀರಾ ಅಂತ. ಸ್ನಾನ ಮಾಡದೆ ಹೋದರೂ ಪರವಾಗಿಲ್ಲ, ಜಸ್ಟ್ ಮುಖ ತೊಳ್ಕೊಂಡು ಹಲ್ಲುಜ್ಕೊಂಡು ನೀಟಾಗಿ ಡ್ರೆಶಪ್ ಆಗಿ ಹೋದ್ರೂ ಸಹ ಆರಾಮ್ಸೆ ಕೆಲಸ ಮಾಡಿ ಬರ್ಬೋದು. ಅದೇ ನೀವು ನಿದ್ದೆ ಮಾಡಿಲ್ಲ ಅಂತಂದರೆ ಸ್ನಾನ ಮಾಡಿದ್ರೂ ಫ್ರೆಶ್ನೆಸ್ ಸಿಗಲ್ಲ ರೀ. ಹೌದು, ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. Do not get stuck in your head. ಪ್ರತಿಯೊಂದು ಸಣ್ಣ ವಿಷಯಕ್ಕೂ ಓವರಾಗಿ ಥಿಂಕ್ ಮಾಡಬೇಡಿ. ಹೆಚ್ಚಿನ ಸಲ ನಿಮ್ಮ ಮನಸ್ಸು ಮೊದಲು ಏನು ಹೇಳುತ್ತೋ ಅದೇ ಸರಿಯಾಗಿರುತ್ತೆ. ಹೋಟೆಲ್ಗೆ ಹೋದಾಗ ಮೆನು ನೋಡಿ ಅರ್ಧ ಗಂಟೆ ಯೋಚನೆ ಮಾಡೋ ಬದಲು ಫಸ್ಟು ಯಾವ ಡಿಶ್ ತಿನ್ನಬೇಕು ಅನಿಸುತ್ತೆ ಅದನ್ನೇ ಆರ್ಡರ್ ಮಾಡಿ.
ಇದು ಎಲ್ಲದಕ್ಕೂ ಅನ್ವಯಿಸುತ್ತೆ. ತುಂಬ ತಲೆ ಕೆಡಿಸ್ಕೋಬೇಡಿ. ಯಾವುದೇ ವಿಷಯಗಳಿಗಾದರೂ, ಯಾವುದೇ ನಿರ್ಧಾರಗಳಿಗಾದರೂ, ಯಾವುದೇ ಯೋಜನೆಗಳಿಗಾದರೂ, ಯಾವುದೇ ಪ್ಲ್ಯಾನ್ಗಳಿಗಾದರೂ ಎಲ್ಲದಕ್ಕೂ ಸಹ ತುಂಬ ತಲೆ ಕೆಡಿಸ್ಕೋಬೇಡಿ. ನಗೋದಕ್ಕೆ ಕಾರಣವನ್ನು ಹುಡುಕಿ. Find reasons to laugh. ದಿನ ಸ್ವಲ್ಪ ನಗೋದನ್ನು ರೂಢಿಸ್ಕೊಳ್ರಿ. ಒಂದು ಒಳ್ಳೆ ನಗು ನಿಮ್ಮ ಎಂಥ ಟೆನ್ಷನ್ ಕೂಡ ಕಡಿಮೆ ಮಾಡುತ್ತೆ. ಕೆಲಸದ ಮಧ್ಯೆ ಒಂದು 5 ನಿಮಿಷ ಯಾವುದಾದ್ರೂ ಕಾಮಿಡಿ ವಿಡಿಯೋ ನೋಡಿ ಅಥವಾ ಫ್ರೆಂಡ್ಸ್ ಜೊತೆ ಜೋಕ್ ಹೊಡೀರಿ. ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಸಂಬಂಧಗಳನ್ನು ಚೆನ್ನಾಗಿ ಇಟ್ಕೊಳ್ಳಿ. ನರ್ಚರ್ your relationships ಅಂತ ನಾನು ಹೇಳ್ತಿರೋದು. ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಟೈಮ್ ಕಳೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅದಕ್ಕೆ ಅಂತ ಟೈಮ್ ಇಡಿ. ಇದೇ ನಮ್ಮ ಲೈಫ್ಗೆ ನಿಜವಾದ ಅರ್ಥ ಕೊಡೋದು. ವಾರಕ್ಕೊಮ್ಮೆಯಾದರೂ ಹಳೆ ಫ್ರೆಂಡ್ಸ್ಗೆ ಫೋನ್ ಮಾಡಿ ಮಾತಾಡಿ, ಇಲ್ಲ ಮನೆಯವ್ರ ಜೊತೆ ಕೂತು ಊಟ ಮಾಡಿ. ಆ ಖುಷಿನೇ ಬೇರೆ. ಅಯ್ಯೋ ನನಗೆ ಯಾರೂ ಫ್ರೆಂಡ್ಸ್ ಇಲ್ಲ, ಅಯ್ಯೋ ಎಲ್ಲರೂ ಸಹ ನನಗೆ ಹಿಂದೆ ಚೂರಿ ಹಾಕೋರೆ ಅಂತೇಳಿ ಒಬ್ಬರೇ ಇರೋಕ್ಕೆ ಹೋಗಬೇಡಿ. If you want to get new friends, ಇವಾಗೇನು ಬೆಂಗಳೂರು ಮೈಸೂರು ಅಂತೇಳಿ, ಬೆಂಗಳೂರು ಹೈಕರ್ಸು ಮೈಸೂರು ಹೈಕರ್ಸು ಅಂತೇಳಿ ಯಾರ್ಯಾರೋ ಗೊತ್ತಿಲ್ಲದೆ ಇರೋರ ಜೊತೆಲ್ಲ ಟೂರ್ಗೆ ಹೋಗ್ಬೋದು ಅಂಥ ಅವಕಾಶಗಳೆಲ್ಲ ಬಂದಿದೆ ರೀ. ಇದನ್ನು ಮಿಸ್ ಮಾಡ್ಕೋಬೇಡಿ. ಬೇಡ ಅಂತ ಹೇಳೋದನ್ನು ಮೊದಲು ಕಲೀರಿ. It is okay to say no. ನಿಮಗೆ ಇಷ್ಟ ಇಲ್ಲದ ವಿಷಯಗಳಿಗೆ ಮುಲಾಜಿಲ್ಲದೆ ಇಲ್ಲ ಅಂತ ಹೇಳೋದನ್ನು ಮೊದಲು ಕಲೀರಿ. ಯಾರೋ ನಿಮಗೇನೋ ಕೆಲಸ ಹೇಳ್ತಾ ಇರ್ತಾರೆ, ನಿಮ್ಗೆ ಇಷ್ಟ ಇಲ್ಲ ಮಾಡೋಕ್ಕೆ. ಇಷ್ಟ ಇಲ್ಲದ ಮನಸ್ಸಿನಲ್ಲಿ ಯಾಕ್ರಿ ಕೆಲಸ ಮಾಡ್ತೀರಾ? ಅದು ಆಫೀಸಲ್ಲೇ ಆಗಿರ್ಬೋದು, ಮನೇಲೇ ಆಗಿರ್ಬೋದು, ಎಲ್ಲಾದರೂ ಆಗಿರ್ಬೋದು. ಇಷ್ಟ ಇಲ್ಲದ ಕೆಲಸನ ಏನಕ್ಕೆ ಮಾಡಬೇಕು? ಇಷ್ಟ ಇಲ್ಲ ಅಂತ ಹೇಳಿ ಎಲ್ಲರನ್ನ ಯಾರನ್ನ ಮೆಚ್ಚೋಕೆ ಹೋದರೆ ಕೊನೆಗೆ ನಮಗೆ ನಾವೇ ಪ್ರಾಬ್ಲಮ್ ಮಾಡ್ಕೊಂಡ ಹಾಗೆ ಅದು. ಟೈಮ್ ಇಲ್ಲದಿದ್ದಾಗ ಯಾರೋ ಫ್ರೆಂಡ್ಸ್ ಪಾರ್ಟಿಗೆ ಕರೆದರು ಅಂತ ಹೋಗೋ ಬದಲು ಸಾರಿ ಬರೋಕ್ಕಾಗಲ್ಲ ಅಂತ ಹೇಳಿ ನಿಮ್ಮ ಕೆಲಸ ಮುಗಿಸ್ಕೊಡಿ ಅಷ್ಟೇ. ಅಥವಾ ಕೆಲಸ ಆಮೇಲೆ ಮುಗಿಸ್ಕೊಳ್ಳೋಣ, ಫ್ರೆಂಡ್ಸು ಇಂಪಾರ್ಟೆಂಟು, ಫ್ರೆಂಡ್ಸ್ ಜೊತೆಗೆ ಹೋದರೆ ನನಗೆ ಒಂದಷ್ಟು ರಿಲ್ಯಾಕ್ಸ್ ಆಗ್ತೀನಿ, ಒಂದಷ್ಟು ಮನಸ್ಸಿಗೆ ನೆಮ್ಮದಿ ಅಂತಂದರೆ ಆ ಪಾರ್ಟಿಗೆ ಹೋಗಿ. Both are okay. ಯಾವುದಕ್ಕೆ ಬೇಕಾದರೂ ಸಹ ನೀವು ಸೇ ನೋ ಅನ್ನೋದನ್ನು ಕಲ್ತ್ಕೊಳ್ಳಿ. ಈ ಕ್ಷಣದಲ್ಲಿ ಬದುಕೋದನ್ನು ಕಲೀರಿ. Pay attention to the present. ಹಳೆ ಬೇಸರ ಅಥವಾ ಮುಂದಿನ ಭಯ ಬಿಟ್ಟು ಇವತ್ತಿನ ಖುಷಿಯ ಬಗ್ಗೆ ಗಮನ ಕೊಡಿ. ಈಗ ಏನಾಗ್ತಿದೆ ಅನ್ನೋದೇ ಮುಖ್ಯ. ಊಟ ಮಾಡುವಾಗ ಆ ಟೇಸ್ಟ್ ಎಂಜಾಯ್ ಮಾಡಿ ಊಟ ಮಾಡಿ. ಸುಮ್ಮನೆ ಫೋನ್ ನೋಡ್ತಾ ಇಲ್ಲ ಆಫೀಸ್ ಬಗ್ಗೆ ಯೋಚನೆ ಮಾಡ್ತಾ ಇರಬೇಡಿ. ಹರಿಯುವ ನೀರಂತೆ ಇರೋದನ್ನು ಕಲೀರಿ. Go with the flow. ಲೈಫ್ನಲ್ಲಿ ಎಲ್ಲ ನಾವು ಅಂದ್ಕೊಂಡ ಹಾಗೆ ಆಗಲ್ಲ. ಸನ್ನಿವೇಶಕ್ಕೆ ತಕ್ಕಂತೆ ಸ್ವಲ್ಪ ಅಡ್ಜಸ್ಟ್ ಆಗೋದನ್ನು ಕಲೀರಿ. ಯಾವುದೋ ಒಂದು ಪ್ರೈವೇಟ್ ಜಾಬ್ಗೆ ಹೋಗ್ತೀರಾ ಅಥವಾ ಯಾವುದೋ ಒಂದು ಗೌರ್ಮೆಂಟ್ ಜಾಬ್ಗೆ ಹೋಗ್ತೀರಾ, ಆ ಗೌರ್ಮೆಂಟ್ ಜಾಬು ಸಹ ದಿನಾ ಅದೇ ಆಫೀಸು, ಲೈಫ್ ತುಂಬ ಬೋರ್ ಆಗ್ತಿದೆ ಅನ್ನೋ ಚಿಂತೆನ ಬಿಡಿ.
ಅದ್ರ ಬದಲು ನಿಮ್ಮ ಖುಷಿಗೆ ಏನು ಮಾಡಬೇಕು, ಪ್ಲ್ಯಾನ್ ಬಿ ಏನಿದೆ, ಅಥವಾ ಬೇರೆ ಯಾವುದಾದ್ರೂ ದಾರಿ ಇದೆಯಾ ನಿಮ್ಮ ಖುಷಿಗೆ, ನಿಮ್ಮ ಹವ್ಯಾಸಕ್ಕೆ ತಕ್ಕಂತೆ, ಅದನ್ನು ಹುಡುಕಿ. ಅಥವಾ ಯಾವುದೋ ಒಂದು ಕೆಲಸ ಸಿಕ್ಕಿದೆ ಪ್ರೈವೇಟ್ನಲ್ಲಿ ಒಳ್ಳೆ ಸಂಬಳ ಅಂತೇಳಿ ಅದನ್ನೇ ಯಾವಾಗಲೂ ನಂಬ್ಕೊಂಡಿರಬೇಡಿ. ಪ್ಲ್ಯಾನ್ ಬಿನೂ ಸಹ ಇರಬೇಕು. ಪ್ಲ್ಯಾನ್ ಬಿ ಅನ್ನೋದು ಅದರಲ್ಲೂ ಸಹ ಖಾಸಗಿ ಕಂಪನಿಗಳಲ್ಲಿ, ಖಾಸಗಿ ಉದ್ಯೋಗದಲ್ಲಿರೋರಿಗೆ ಪ್ಲ್ಯಾನ್ ಬಿ is 100 ಅಲ್ಲ, 1000%ನಷ್ಟು ಪ್ಲ್ಯಾನ್ ಬಿ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗ ಮಾಡೋರ್ಗಂತೂ ಯಾವಾಗ ಕೆಲಸ ಹೋಗುತ್ತೆ, ಯಾವಾಗ ಏನಾಗುತ್ತೆ ಅಂತ ಗೊತ್ತೇ ಆಗಲ್ಲ, ಏನಕ್ಕೆ ಹೋಗುತ್ತೆ ಅಂತಲೂ ಗೊತ್ತಾಗಲ್ಲ ಸಮ್ಟೈಮ್ಸ್. ಆದ್ದರಿಂದ ಪ್ಲ್ಯಾನ್ ಬಿ ಇರಲಿ. ಸೊ ನೀವು ಹರಿಯುವ ನೀರಂತೆ ಇರಿ, ಗೋ ವಿತ್ the flow. ಅಂತ ಸಂದರ್ಭ ಬಂದರೆ ಪ್ಲ್ಯಾನ್ ಬಿ ನಿಮ್ಮನ್ನು ಕೈ ಹಿಡಿಯುತ್ತೆ. ಆದ್ದರಿಂದ ನೀವು ಹರಿಯುವ ನೀರಂತೆ ಇರೋದನ್ನು ಕಲ್ತ್ಕೊಳ್ಳೇಬೇಕು. ಸಡನ್ನಾಗಿ ಮಳೆ ಬಂದು ನಿಮ್ಮ ಪ್ಲ್ಯಾನ್ ಕ್ಯಾನ್ಸಲ್ ಆದರೆ ಬೇಜಾರು ಮಾಡ್ಕೊಳ್ಳೋ ಬದಲು ಮನೆಯಲ್ಲೇ ಆರಾಮಾಗಿ ಕಾಫಿ ಕುಡಿತಾ ಮಳೆ ಎಂಜಾಯ್ ಮಾಡಿ. ನೋಡಿದ್ರಲ್ಲ, ಈ 10 ವಿಷಯಗಳು ಕೇಳೋಕೆ ಸಿಂಪಲ್ ಅನಿಸುತ್ತೆ, ಆದರೆ ಫಾಲೋ ಮಾಡಿದರೆ ರಿಸಲ್ಟ್ ಮಾತ್ರ ಸಖತ್ತಾಗಿರುತ್ತೆ. ಲೈಫ್ ಅಂದರೆ ಬರೀ ರೇಸ್ ಅಲ್ಲ ಗುರು, ಪ್ರತಿದಿನವೂ ಸ್ವಲ್ಪ ಖುಷಿಯಾಗಿ ಕಳೆಯೋದು ಕೂಡ ಇಂಪಾರ್ಟೆಂಟ್. ಈ ವಿಡಿಯೋದಲ್ಲಿ ನಿಮಗೆ ಯಾವ ಪಾಯಿಂಟ್ ಅತಿ ಹೆಚ್ಚು ಇಷ್ಟ ಆಯಿತು ಅಂತ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೇನಾದರೂ ನಿಮ್ಮ ಫ್ರೆಂಡ್ಸ್ ಲೈಫ್ ತುಂಬ ಕಾಂಪ್ಲಿಕೇಟೆಡ್ ಮಾಡ್ಕೋತಿದ್ದಾರೆ ಅನಿಸಿದರೆ ಅವರಿಗೆ ಈ ವಿಡಿಯೋನ ಈಗಲೇ ಶೇರ್ ಮಾಡಿ. ಇದೇ ತರಹದ ಯೂಸ್ಫುಲ್ ವಿಡಿಯೋಗಳಿಗಾಗಿ Namma Gurukula ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ be happy, take care. Education, career related, job related ಈ ಯಾವುದೇ ವಿಷಯಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಬಾಯ್ ಬಾಯ್.